ನೀವು ಒಳ ಪ್ರವೇಶಿಸುವುದೇ ಹೌದಾಗಿದ್ರೆ ಅದು ಹೇಗೆ ಪ್ರವೇಶಿಸ್ತೀರಿ ಎಂಬುದು ನಮಗೂ ಗೊತ್ತಾಗಬೇಕು. ಏನು ಮೊದಲಿನ ಹಾಗೆ ಸುಲಭ ಅಂತ ಭಾವಿಸಿದ್ದೀರಾ? ನೀವು ನೀವು ಯೋಗಿಗಳೇ ಆಗಿದ್ರೆ ನೋಡುವ.
ಅತಿ ವೀರರಾಗಿ ವರ್ತಿಸುತ್ತಾ ಇದ್ದೀರಿ. ಯಾವತ್ತೂ ಕೂಡ ಶ್ರೀಹರಿಯ ದರ್ಶನವನ್ನು, ಪೂಜೆಯನ್ನು ಕೈಗೊಳ್ಳುವುದಕ್ಕೋಸ್ಕರವಾಗಿ ಇತ್ತವರು. ಆದರೆ ಇವತ್ತು ನೀವು ವಿಚಿತ್ರವಾದಂತಹ ವರ್ತನೆ ನಡೆಯುತ್ತಾ ಉಂಟು. ಭೂಸುರರ ಹಾಗೆ ವರ್ತಿಸುತ್ತಿದ್ದೀರಿ. ಅದಕ್ಕಾಗಿ ತೆಗೆದುಕೊಳ್ಳಿ ಶಾಪ.
ಶಾಪವನ್ನು ಕೊಡುವವರು ನೀವು. ಭೂಲೋಕದಲ್ಲಿ ನೀವು ಜನಿಸಿ.
ನಾರಾಯಣನವರಿದ್ದಾರೆ.
ಗತಿ ಮಹಿಮರೊಡನೆ ಬಯಸಿ ನಮಗೆ.
ಉನ್ನತ ಕಷ್ಟಗಳು ಬೆನ್ನ ಬಿಡದು, ಬೆನ್ನ ಬಿಡದು.
ಎಲ್ಲವೂ ಮುಗಿದು ಹೋಯಿತಲ್ಲ.
ಚಿನ್ಮಯ ಮೂರ್ತಿಯ ದರ್ಶನವನ್ನು ಸಗಲು ನಡೆತರುವಲ ಬಂದ ಪಡಿಸಿದೆವು ದ್ವಾರದಿ ದುರ್ನೀತಿಯೊಳಾವು. ಇನ್ನೇನೈ ಗತಿ?
ತಮ್ಮ, ತಮ್ಮ, ತಮ್ಮ.
ಅಣ್ಣ.
ಎಲ್ಲವೂ ಮುಗಿದು ಹೋಯಿತು ತಮ್ಮ. ಎಂತಹ ಪದವಿಯನ್ನು ಏರಿದ್ದೆವು ಎಂಬ ಹಾಗೆ ಸಂತೋಷದೊಂದಿಗೆ ಅಹಂಕಾರ ಚಿತ್ತರಾಗಿ ವರ್ತಿಸಿದ ಪರಿಣಾಮ ನೋಡಿದೆಯಾ?
ಹೌದಣ್ಣ.
ಮುನಿಕುಲೋತ್ತಮರು ಆ ಸನಕ ಸನಂದಾದಿಗಳು ಶಾಪವಾಕ್ಯವನ್ನೇ ನುಡಿದು ಬಿಟ್ಟರಲ್ವ?
ಹೌದಣ್ಣ.
ಭೂಲೋಕದಲ್ಲಿ ಜನಿಸಿ ಎಂಬ ಹಾಗೆ ಎಂತಹ ಎತ್ತರದ ಸ್ಥಾನದಲ್ಲಿ ನಾವಿದ್ದೆವು. ಒಮ್ಮಿಂದೊಮ್ಮಿಗೆ ಅಧಃಪತನಕ್ಕೆ ಸಾಗುವಂತಹ ಸ್ಥಿತಿ ನಮಗೆ ಬಂದೊದಗಿದಲ್ಲ.
ಹೌದಣ್ಣ.
ತಮ್ಮ.
ಅಣ್ಣ.
ನಾರಾಯಣ ದೇವರನ್ನು ಪೂಜಿಸುವುದಕ್ಕಾಗಿ ಬಂದವರು ಅವರು. ನಾರಾಯಣನ ದ್ವಾರಪಾಲಕರು ನಾವು, ಹೌದು.
ಹೌದಣ್ಣ.
ಆದ್ರೆ ತಮ್ಮ, ವೈಕುಂಠದಲ್ಲಿ ಇರಬೇಕಾದವರು ಹೇಗಿರಬೇಕೆಂದ್ರೆ ಭೂಲೋಕದಲ್ಲಿರುವ ದೇವಾಲಯದ ಮೆಟ್ಟಿಲ ಹಾಗಿರಬೇಕು.
ಅಣ್ಣ.
ಯಾಕೆ? ಅನೇಕ ಭಕ್ತರು ಆ ಮೆಟ್ಟಿಲನ್ನು ತುಳಿದೇ ಒಳ ಪ್ರವೇಶಿಸುವುದಲ್ವೇ?
ಹೌದಣ್ಣ.
ಹಾಗಾದ್ರೆ ಒಳಗಿರುವ ದೇವರನ್ನು ಕಾಣಬೇಕಂತಾದ್ರೆ ನಾವು ಮೆಟ್ಟಿಲೋಪಾದಿಯಲ್ಲಿರಬೇಕು, ಇರತಕ್ಕದ್ದು. ಅರ್ಥಾತ್ ಪಾದಗಳ ಕೆಳಗೆ ನಾವು ಯೋಚನೆಯನ್ನು ಮಾಡಬೇಕು.
ಹೌದಣ್ಣ.
ಏನಾದ್ರೂ ಪಾದಕ್ಕಿಂತ ಮಿಗಿಲಾಗಿ ನಾವು ಯೋಚನೆಯನ್ನು ಮಾಡಿದೆವಂತಾದ್ರೆ ಪುಣ್ಯತಮವಾದಂತಹ ಈ ವೈಕುಂಠ ಧಾಮವನ್ನು ತೊರೆದು ಭೂಲೋಕದಲ್ಲಿ ಪಾದವಿಡುವ ಸ್ಥಿತಿ ಬಂದೊದಗುತ್ತದೆ ಎಂಬುದಕ್ಕೆ ಜಯ ವಿಜಯರ ಬದುಕೇ ನಿದರ್ಶನ.